Tv nine ಟೆನ್ಗೆ ಸ್ವಾಗತ. ನಾನು ಅಸ್ಫಿಯಾ. ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಾಲೂಕಿನ ಪಾತಪಾಳ್ಯ ಹೋಬಳಿಯ ಸೋಮನಾಥಪುರ ಗ್ರಾಮ ಪಂಚಾಯಿತಿಯ ವ್ಯವಸಾಯ ಸೇವಾ ಸಹಕಾರ ಸಂಘ ಮುಂದಿನ ಐದು ವರ್ಷದ ಆಡಳಿತ ಮಂಡಳಿ ಚುನಾವಣೆ ನಡೆಯಿತು. ಸಾಲಗಾರರ ಕ್ಷೇತ್ರದ ಸಾಮಾನ್ಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎ, ಹಿಂದುಳಿದ ವರ್ಗ ಬಿ ಮತ್ತು ಮಹಿಳಾ ಮೀಸಲು, ಸಾಲಗಾರರು ಅಲ್ಲದ ಕ್ಷೇತ್ರ ಮತ್ತು ಠೇವಣಿದಾರರ ಕ್ಷೇತ್ರದಿಂದ ದಿನಾಂಕ ಇಪ್ಪತ್ತಾರು ಒಂದು ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಒಟ್ಟು ಹನ್ನೆರಡು ಸ್ಥಾನಗಳ ಆಡಳಿತ ಮಂಡಳಿಯ ನಿರ್ದೇಶಕರಲ್ಲಿ ಒಂದು ಸ್ಥಾನ ಅವಿರೋಧವಾಗಿ ಆಯ್ಕೆಯಾಗಿದ್ದರೆ ಹಾಗೂ ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಸಂಘದ ಉಪ ನಿಯಮದ ಪ್ರಕಾರ ಚುನಾವಣೆಯಲ್ಲಿ ಆಯ್ಕೆಯಾದ ನಿರ್ದೇಶಕರು ಎಂದರೆ ಠೇವಣಿದಾರರ ಕ್ಷೇತ್ರದಿಂದ ಮಂಜುನಾಥ ರೆಡ್ಡಿ ಎಂ ಹಾಗೂ ಸಾಲಗಾರರಲ್ಲದ ಕ್ಷೇತ್ರದಿಂದ ಬಿಎಂ ಚಂದ್ರಶೇಖರ್ ರೆಡ್ಡಿ ಅವಿರೋಧವಾಗಿ ಆಯ್ಕೆಯಾಗಿ, ಸಾಲಗಾರರ ಕ್ಷೇತ್ರದಿಂದ ಗಂಗಪ್ಪ, ಆರ್ವಿ ವೆಂಕಟೇಶ್, ಆಜಾದ್ ಬೇಗ್, ಬಯ್ಯಾರೆಡ್ಡಿ, ರೆಡ್ಡಮ್ಮ ಮತ್ತು ವೆಂಕಟರಮಣಮ್ಮ ಮತ್ತು ಸಾಮಾನ್ಯ ಕ್ಷೇತ್ರದಿಂದ ಪಿ ಮುತ್ತಿರೆಡ್ಡಿ, ವೆಂಕಟರಮಣಪ್ಪ, ಬಯ್ಯಾರೆಡ್ಡಿ, ಎಂಎಸ್ ವೆಂಕಟಶೇಷಾದ್ರಿರವರು ಚುನಾವಣೆ ಮೂಲಕ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆಯ ಅಧಿಕಾರಿಯಾದ ಪ್ರೇಮ್ ಕುಮಾರ್ ಅವರು ತಿಳಿಸಿದ್ದಾರೆ. ಇನ್ನು ಚುನಾವಣೆಯ ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆಯೇ ಬಿಜೆಪಿ ಮತ್ತು ಸಿಪಿಐಎಂ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಕೆ ನಾಗರಾಜ್ ರವರು ಮಾತನಾಡಿ, ಸಂಘ ಹಾಗೂ ರೈತಾಪಿ ವರ್ಗದ ಹಿತದೃಷ್ಟಿಯಿಂದ ಎಲ್ಲ ಪಕ್ಷಗಳು ಈ ಸಂಘಕ್ಕೆ ಚುನಾವಣೆ ಬೇಡ, ಎಲ್ಲರೂ ಸಹ ಒಗ್ಗೂಡಿಕೊಂಡು ಸಂಘವನ್ನು ಮುಂದುವರಿಸುವ ದೃಷ್ಟಿಯಿಂದ ಚುನಾವಣೆ ನಡೆಸುವುದು ಬೇಡ ಎಂದು ಮತ್ತು ಮುಖಂಡರ ಬಳಿ ಮನವೊಲಿಸಿದ್ದೆವು. ಆದರೆ ಕೆಲವರು ಇದಕ್ಕೆ ಅವಕಾಶ ನೀಡಲಿಲ್ಲ. ಆದರೆ ಇಂದು ನಡೆದ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಸಿಪಿಐಎಂ ಪಕ್ಷಗಳ ಬೆಂಬಲಿತ ಎಲ್ಲ ಹನ್ನೊಂದು ನಿರ್ದೇಶಕರು ಆಯ್ಕೆಯಾಗಿದ್ದಾರೆ ಹಾಗೂ ಸಾಲಗಾರರಲ್ಲದ ಸಾಮಾನ್ಯ ಕ್ಷೇತ್ರದ ನಿರ್ದೇಶಕರು ಮಾತ್ರ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಹನ್ನೆರಡು ಜನ ನಿರ್ದೇಶಕರು ನಮ್ಮ ಬಿಜೆಪಿ ಪಕ್ಷ ಮತ್ತು ಸಿಪಿಐಎಂ ಪಕ್ಷದ ಬೆಂಬಲಿತ ಸದಸ್ಯರು ಆಗಿದ್ದಾರೆ ಎಂದು ತಿಳಿಸಿದರು. ಪಾತಪಾಳ್ಯ ಪೊಲೀಸರು ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ಪಾಪಿರೆಡ್ಡಿ, ಉತ್ತಿರೆಡ್ಡಿ, ಟಿಸಿ ವೆಂಕಟರಮಣಪ್ಪ ಭಾಗವಹಿಸಿದ್ರು.
నువ్వు మా బోర్డు తరపున, మా నిర్దేశకుల తరపున వాళ్ళకి ధన్యవాదాలు. మరియు ఇప్పుడు మేము ఇరవై ఇరవై ఐదేళ్ళ ఇంకా మేము ఒక ఆరేడు మంది ప్లస్ మా జతకి ఐదారు మంది నూతనంగా ఇప్పుడు నిర్దేశకులు అయినారు. మేము రెండు కోట్లు నిన్ని కృషి కేసీసీ లోన్లని ఈరోజు పద్నాలుగు కోట్లకు పెంచినాం ఇరవై ఏళ్ళకి యువతలకి. మా బ్యాంకు మా తాలూకులోనే ఫస్ట్ ఫస్ట్ ప్రథమ స్థానంలో ఉండే. బట్ కారణాంతరాల వల్ల ఇంకా వివిధ రాజకీయ పక్షులు ముఖండలతో చేరుకొని దాన్ని ఏమైనా చేసి ఈరోజు ఆ మంచి పేరుని చెడాలా అని అందరూ ఏకమై వచ్చి మా పైన పోటీలు చేసి పోటీలు చేసి ఇప్పుడు ఎలక్షన్ నడిచేదానికి కారణమైంది. అయినా కూడా మతదారులు మాకి మంచి వాళ్ళు మంచి బుద్ధి చెప్పినారు. ఎవరు దానికి ఏకతైన వాళ్ళు ఉన్నారో వాళ్ళకు ఓట్లేసి గెలిపించినందుకు మతదారులకు మా నిర్దేశకులు అందరి తరపున మరియు మా బ్యాంక్ సిబ్బంది తరపున వాళ్ళకి కృతజ్ఞతలు.
ಜಾರಿಯಲ್ಲಿದೆ. ಈ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳಿಗೆ ಭಾರಿ ಮಹತ್ವ ಇದೆ. ಯಾರಾದರೂ ನಾವು ಆಯ್ಕೆ ಮಾಡ್ಕೋಬೇಕಾದ್ರೆ ಸರಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು, ಸರಿಯಾಗಿ ಕೆಲಸ ಮಾಡ್ತಕ್ಕಂಥ, ನಿರ್ವಹಿಸ್ತಕ್ಕಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಳ್ಳೋದು ಈ ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ ಕೊಟ್ಟು, ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ನಮಗೆ ಹಕ್ಕು ಅದು, ಆಯ್ತಾ? ಇವತ್ತು ಅದು ಬೇರೆ ಸಂವಿಧಾನ ದಿನಾಚರಣೆ. ಇವತ್ತು ಜನವರಿ ಇಪ್ಪತ್ತಾರು ಗಣರಾಜ್ಯವಾದ ಒಂದು ದಿನವಾಗಿರೋದ್ರಿಂದ ಒಳ್ಳೆ ಶುಭ ದಿನದಿಂದ ಇವತ್ತು ಇವರೆಲ್ಲ ಹನ್ನೆರಡು ಜನ ಹಾಕೊಂಡು ಹನ್ನೆರಡಕ್ಕೆ ಹನ್ನೆರಡು ಗೆದ್ಕೊಂಡಿದ್ದಾರೆ. ಈ ಒಂದು ಮೊದಲು ನಾವೆಲ್ಲ ಕೂಡ ಪಕ್ಷಾತೀತವಾಗಿ ಏನಾದರೂ ಮಾಡಿ ಒಗ್ಗಟ್ಟು ಮಾಡಿ ಚುನಾವಣೆ ಬೇಡ, ನಮ್ಮ ಒಂದು ಪಂಚಾಯಿತಿಯ ಘನತೆ ಗೌರವವನ್ನು ಉಳಿಸ್ಕೊಳ್ಳೋಣ, ರೈತರ ಪ್ರೀತಿ ಹಂಗೆ ಇರಲಿ ಅಂತ ಹೇಳ್ಬಿಟ್ಟು ಜಾಸ್ತಿ ಜನ ಇಲ್ಲಿರ್ತಕ್ಕಂಥ ಎಲ್ಲ ಲೀಡರ್ಸು ಪ್ರಯತ್ನ ಮಾಡಿದ್ರು. ಆದ್ರೆ ಹಲವಾರು ಕೆಲವೊಂದು ಸಮಸ್ಯೆಗಳಿಂದ ಅದು ವಿಫಲವಾಯಿತು. ಆದ್ರೂ ಸಿ ಪಿ ಎಂ ಮತ್ತು ಬಿಜೆಪಿ ಅವರ ಅಲಯನ್ಸ್ ಮಾಡಿಕೊಂಡು ಒಳ್ಳೆ ಅಭ್ಯರ್ಥಿಗಳನ್ನು ನಿಲ್ಲಿಸ್ಕೊಂಡು ಒಳ್ಳೆ ಅಭ್ಯರ್ಥಿಗಳು ನಿಲ್ಲಿಸ್ಕೊಂಡು ಇವತ್ತು ಸುಮಾರು ಹನ್ನೆರಡು ಜನ ನಿರ್ದೇಶಕರನ್ನು ನಮ್ಮ ಸೋಮನಾಥಪುರ ವಿ ಎಸ್ ಎಸ್ ಎನ್ ಬ್ಯಾಂಕಿಗೆ ಆಯ್ಕೆ ಮಾಡಿ ಕಳ್ಸ್ಕೊಟ್ಟು ಕಳ್ಸ್ಕೊಡ್ತಾ ಇದ್ದೀವಿ. ಎಲ್ಲ ಕೂಡ ನೂತನ ಪದ ನೂತನ ನಿರ್ದೇಶಕರೆಲ್ಲರಿಗೂ ಕೂಡ ಈ ವೀರಾಂಜನೇಯ ಸ್ವಾಮಿ ಒಳ್ಳೆ ಬುದ್ಧಿ ವಿದ್ಯೆ ಬುದ್ಧಿ ಕೊಟ್ಟು ಈ ಬ್ಯಾಂಕ್ ಇನ್ನೂ ಹಾಗೆ ಇನ್ನೂ ಉತ್ತಮ ರೀತಿಯಲ್ಲಿ ಬೆಳೆಯೋದಕ್ಕೆ ನಾವು ನಮಗೆಲ್ಲ ಕೂಡ ಅನುಕೂಲ ಮಾಡ್ಕೊಳ್ಬೇಕಂತ ಹೇಳಿ ಸಂದರ್ಭದಲ್ಲಿ ಅವರನ್ನು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.